ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯೂ ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಗುರುವೇ ಎಷ್ಟು ಕೊಡುವೆ ಕಷ್ಟವನು. ಗುರುವೇ ಎಷ್ಟು ಕೊಡುವೆ ಕಷ್ಟವನು, ಭ್ರಷ್ಟರ ನಡುವೆ ಕಷ್ಟವ ಅನುಭವಿಸಿದೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು. ಗುರುವೇ ಎಷ್ಟು ಕೊಡುವೆ ಕಷ್ಟವನು, ಭ್ರಷ್ಟರ ನಡುವೆ ಕಷ್ಟವ ಅನುಭವಿಸಿದೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು. ಇಷ್ಟಾನಿಷ್ಟ ಫಲಿಸದೆಲೆ ಕನಿಷ್ಠನಾದೆನು, ಸ್ಪಷ್ಟಗೊಳಿಸದಂತೇನೆ ಭ್ರಮೆಗಿಳಿದೆನು, ಅಷ್ಟಮದ ಶನಿಕಾಟ ತಡೆಯದಾದೆನು. ಇಷ್ಟಾನಿಷ್ಟ ಫಲಿಸದೆಲೆ ಕನಿಷ್ಠನಾದೆನು, ಸ್ಪಷ್ಟಗೊಳಿಸದಂತೇನೆ ಭ್ರಮೆಗಿಳಿದೆನು, ಅಷ್ಟಮದ ಶನಿಕಾಟ ತಡೆಯದಾದೆನು. ಗುರುವೇ ಎಷ್ಟು ಕೊಡುವೆ ಕಷ್ಟವನು, ಭ್ರಷ್ಟರ ನಡುವೆ ಕಷ್ಟವ ಅನುಭವಿಸಿದೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು. ಬಳಲಿರುವೆ ಬವಣೆಗಳಲ್ಲಿ ಕಾಣದೇನು, ತಳಗಾಣದೆ ಮುಳುಗುತಿಹೆ ಬಲ್ಲೆ ನೀನು, ಒಳಗಿನಾತಂಕ ಕುದಿದು ಕರಗಿರುವೆನು. ಬಳಲಿರುವೆ ಬವಣೆಗಳಲ್ಲಿ ಕಾಣದೇನು, ತಳ ಕಾಣದೆ ಮುಳುಗುತಿಹೆ ಬಲ್ಲೆ ನೀನು, ಒಳಗಿನಾತಂಕ ಕುದಿದು ಕರಗಿರುವೆನು, ಒಳಗಿನಾತಂಕ ಕುದಿದು ಕರಗಿರುವೆನು. ಗುರುವೇ ಎಷ್ಟು ಕೊಡುವೆ ಕಷ್ಟವನು, ಭ್ರಷ್ಟರ ನಡುವೆ ಕಷ್ಟವ ಅನುಭವಿಸಿದೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು. ದಯಾಳುವೆನುವೆ ಜಗದಿ ನಂಬಿದೆನು, ಮಾಯವಾಗುವೆ ಏಕೆ ಬೇಡುತಿಹೆನು, ಭಯ ಬದುಕ ತೇಲಿಸು ಕೈ ಮುಗಿವೆನು. ದಯಾಳುವೆನುವೆ ಜಗದಿ ನಂಬಿದೆನು, ಮಾಯವಾಗುವೆ ಏಕೆ ಬೇಡುತಿಹೆನು, ಭಯ ಬದುಕ ತೇಲಿಸು ಕೈ ಮುಗಿವೆನು, ಭಯ ಬದುಕ ತೇಲಿಸು ಕೈ ಮುಗಿವೆನು. ಗುರುವೇ ಎಷ್ಟು ಕಷ್ಟವ ಕೊಡುವೆ, ಗುರುವೇ ಎಷ್ಟು ಕೊಡುವೆ ಕಷ್ಟವನು, ಭ್ರಷ್ಟರ ನಡುವೆ ಕಷ್ಟವ ಅನುಭವಿಸಿದೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು. ಪುಣ್ಯವೇನೋ ನಿನ್ನ ಪದತಲದಲಿಹೆನು, ಮಾನ್ಯಗೊಳಿಸೆನ್ನನುದ್ಧರಿಸು ಶರಣು. ಪುಣ್ಯವೇನೋ ನಿನ್ನ ಪದತಲದಲಿಹೆನು, ಮಾನ್ಯಗೊಳಿಸೆನ್ನನುದ್ಧರಿಸು ಶರಣು, ಧನ್ಯನಾಗಿಸು ಗುರುದೇವ ಕಾಮಧೇನು. ಪುಣ್ಯವೇನೋ ನಿನ್ನ ಪದತಲದಲಿಹೆನು, ಮಾನ್ಯಗೊಳಿಸೆನ್ನನುದ್ಧರಿಸು ಶರಣು, ಧನ್ಯನಾಗಿಸು ಗುರುದೇವ ಕಾಮಧೇನು, ಧನ್ಯನಾಗಿಸು ಗುರುದೇವ ಕಾಮಧೇನು.
ಗುರುವೇ ಎಷ್ಟು ಕೊಡುವೆ ಕಷ್ಟವನು ಭ್ರಷ್ಟರ ನಡುವೆ ಕಷ್ಟವ ಅನುಭವಿಸಿದೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು. ಇಷ್ಟಾನಿಷ್ಟ ಫಲಿಸದೆಲೆ ಕನಿಷ್ಠನಾದೆನು, ಸ್ಪಷ್ಟಗೊಳಿಸದಂತೇನೇ ಭ್ರಮೆಗಿಳಿದೆನು, ಅಷ್ಟಮದ ಶನಿ ಕಾಟ ತಡೆಯದಾದೆನು. ಗುರುವೇ ಎಷ್ಟು ಕೊಡುವೆ ಕಷ್ಟವನು ಭ್ರಷ್ಟರ ನಡುವೆ ಕಷ್ಟವ ಅನುಭವಿಸಿದೆನು, ನಷ್ಟವೆನಿತೋ ಘಟಿಸಿ ನವೆದಿರುವೆನು. ನಮಸ್ಕಾರ.